ಹದಿನೈದು ಐದು ಎರಡು ಸಾವಿರದ ಇಪ್ಪತ್ನ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಬೆಂಡಿಗೆರೆ ಠಾಣೆಯಲ್ಲಿ ಒಂದು ಕೊಲೆ ಪ್ರಕರಣ ದಾಖಲಾಗುತ್ತದೆ. ಅದರಲ್ಲಿ anjali ಕುಮಾರಿ anjali ಅನ್ನೋರದು ಕೊಲೆ ಆಗಿರುತ್ತೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಆರೋಪಿ ಗಿರೀಶ್ ಗಿರೀಶ್ ಸಾವಂತ್ ಈತನು, ಗಿರೀಶ್ ಅಲಿಯಾಸ್ ವಿಶ್ವಾಸ್ ಸಾವಂತ್ ಇವತ್ತು ಈತನು ಕೊಲೆ ಆದ ಮೇಲೆ ತಲೆ ಮರೆಸ್ಕೊಂಡಿರ್ತಾನೆ. ಸೊ ತಲೆ ಮರೆಸ್ಕೊಂಡಿರೋ ಆರೋಪಿಯ ಪತ್ತೆ ಕಾರ್ಯ ಕುರಿತು ನಾವು ತಂಡಗಳನ್ನ ರಚನೆ ಮಾಡಿದ್ವಿ. ಸುಮಾರು ಎಂಟು ತಂಡ, ನಿನ್ನೆ ರಾತ್ರಿವರೆಗೆ ಎಂಟು ತಂಡ ಬೇರೆ ಬೇರೆ ಕಡೆಯಲ್ಲಿ ನಾವು ಮಾಹಿತಿನ ಕಲೆ ಹಾಕಿ ನಾವು ತನಿಖೆ ಮಾಡ್ತಿರ್ಬೇಕಾದ್ರೆ railway police railway police S P ಮತ್ತು ಅವರ ಸಿಬ್ಬಂದಿಯವರ ತ ಮಾಹಿತಿ ಮತ್ತು ಸಹಕಾರದೊಂದಿಗೆ ಆರೋಪಿ ಗಿರೀಶ್ ಈತನನ್ನು ನಾವು ನಿನ್ನೆ ಹನ್ನೊಂದು ಗಂಟೆ ಸುಮಾರಿಗೆ ರಾತ್ರಿ ವಶಕ್ಕೆ ಪಡ್ಕೊಂಡಿದ್ದೀವಿ. ಅವನಿಗೆ ಟ್ರೈನಿಂದ ಬಿದ್ದ ಕಾರಣ ಅವನಿಗೆ ತೀವ್ರವಾದ ತಲೆ ಮತ್ತು ಮುಖಕ್ಕೆ ಗಾಯ ಆಗಿದೆ. ಅವನಿಗೆ is in trauma care, undergoing treatment. So ಅವನಿಗೆ ದಾವಣಗೆರೆಯಿಂದ ಇಲ್ಲಿ ಕಿಮ್ಸ್ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದ್ದೀವಿ. ಶಿಫ್ಟ್ ಮಾಡಿ ಈಗ ಸದ್ಯ ಅವನು ಇನ್ ಹಾಸ್ಪಿಟಲಲ್ಲಿ ಟ್ರೀಟ್ಮೆಂಟಲ್ಲಿದ್ದಾನೆ. ಟ್ರೀಟ್ಮೆಂಟಿಂದ ಅವನು ಗುಣಮುಖ ಆದಮೇಲೆ ನಾವು ಮತ್ತೆ ಅವನ್ನ ಪೊಲೀಸ್ ವಶಕ್ಕೆ ಪಡ್ಕೊ ಪಡ್ಕೊಂಡು ತನಿಖೆಯನ್ನು ಮುಂದುವರಿಸ್ತೀವಿ.
ಯಾಕೆ ಬಿದ್ದ ಮೇಡಮ್? ಯಾಕೆ ಬಿದ್ದ ಮೇಡಮ್? ಟ್ರೈನಿಂದ ಯಾಕೆ ಬಿದ್ದಾನ್ರಿ ಸರ್?
ಅದು ಟ್ರೈನಿಂದ ಟ್ರೈನಿಂದ ಹೇಗೆ ಬಿದ್ದ, ಯಾಕೆ ಬಿದ್ದ, ಅದು ಅವನು ಯಾವಾಗ ಅವನು ಸ್ಟೇಟ್ಮೆಂಟ್ ಕೊಡೋಕ್ಕೆ ಅವನು ಒಂದು ಸ್ಥಿತಿಗೆ ಬರ್ತಾನೆ ಅವನೇ ಹೇಳಬೇಕಾಗಿದೆ ನಮಗೆ. ಮತ್ತೆ ಅದು ಬೇರೆ ಬೇರೆ ಆ್ಯಂಗಲಿಂದನೂ ನಾವು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ. ಸೊ ಈಗ ಜಸ್ಟ್ ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನಿನ್ನೆ ಬೆಳಗಿನ ಇವತ್ತು ಬೆಳಗಿನ ಜಾವ ಅವನಿಗೆ ನಾವು ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದ್ದೀವಿ. ಇನ್ನು ನಾನು ಹೇಳಿದ ಹಾಗೆ ಅವನು ಟ್ರೀಟ್ಮೆಂಟಲ್ಲಿ ಇರೋದ್ರಿಂದ, ತೀವ್ರ ಗಾಯ ಆಗಿರೋದ್ರಿಂದ ಅವನು ಸ್ಟೇಟ್ಮೆಂಟ್ ಕೊಡುವ ಸ್ಥಿತಿಯಲ್ಲಿಲ್ಲ ಪ್ರಸ್ತುತ. ಅವನು ಮೈಸೂರು ಇಂದ ಅವನ ಅವನ ಪ್ರೈಮರಿಯಾಗಿ ನಮಗೆ ಕೇಳಿಬರುವ ನಮಗೆ ತಿಳಿದು ಬಂದಿರೋ ಮಾಹಿತಿ, ಅವನು ಗೋವಾ ಮಹಾರಾಷ್ಟ್ರ ಕಡೆ ಹೋಗಿ ತಲೆ ಮರೆಸ್ಕೋಬೇಕು ಅಂತ ಹೇಳಿ ಅವನದು ಪ್ಲಾನ್ ಇತ್ತು. ಆ ಕಡೆ ಹೊರಟಿದ್ದ ಅವನು. ಮಧ್ಯದಲ್ಲಿ ಇದೊಂದು ಇನ್ಸಿಡೆಂಟ್ ನಡೆದಿದೆ. ಆಸ್ I said, investigation ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ನಮಗೆ ಏನೇನು ಅಂಶಗಳು ನಮಗೆ ತಿಳಿದು ಬರುತ್ತೆ ಕಾಲ ಕಾಲಕ್ಕೆ ತಮ್ಮ ಜೊತೆನೂ ನಾವು ಶೇರ್ ಮಾಡ್ತೀವಿ.
ಮಹಿಳೆಯರ ಜೊತೆಗೆ ಕಿರಿಕ್ ಮಾಡಿದ್ದ, ಯಾರಿಗೋ ಇರದಿದ್ದ ಅಂತ ಹೇಳೋ ಮಾಹಿತಿ ಇದೆ, ಅದೇನಾದ್ರು?
ನಾವು ಅದು ರೈಲ್ವೆ ಪೊಲೀಸ್ ಅವರು ತನಿಖೆ ಮಾಡ್ತಾ ಇದ್ದಾರೆ, ನಾವು ತನಿಖೆ ಮಾಡ್ತಾ ಇದ್ದೀವಿ. ನಾನು ಈಗಾಗಲೇ ಹೇಳಿದ ಹಾಗೆ ತಮ್ಮ ಮುಂದೆ ಏನಾದರೂ ಒಂದು ಹೇಳಬೇಕು ಅಂದ್ರೆ ಒಂದು ಪ್ರೂವ್ ಆಗಿ ಒಂದು ಏನಾದರೂ ನನ್ನ ಹತ್ರ ಒಂದು ಎವಿಡೆನ್ಸು ಪುರಾವೆ ಇದ್ದಾಗ ನಾನು ನಿಮಗೆ ಕಾನ್ಫಿಡೆಂಟ್ ಆಗಿ ಹೇಳಬಹುದು. ಅದಕ್ಕಿನ್ನ ಸಮಯ ಹಿಡಿಯುತ್ತೆ. ನಾವು ನಿಮಗೆ ಏನು ಡೆವಲಪ್ಮೆಂಟ್ಸ್ ಇದೆ ನಾನು ನಿಮಗೆ ತಿಳಿಸ್ತೀನಿ.
ಮೇಡಮ್, ವಿಶ್ವನಿಂದ ಯಾವ ಪ್ರಕರಣಗಳದ ಮೇಡಮ್? ಈ ಹಿಂದ್ಗಡೆ ಪ್ರಕರಣಗಳು ಯಾವ್ಯಾವ ಮೇಡಮ್ ವಿಶ್ವನ ಮೇಲೆ?
ಇವನು is a M O B offender, property offender, bike lifter. ಅವನು ಬೈಕ್ ಲಿಫ್ಟಿಂಗ್ ಸಂಬಂಧಪಟ್ಟ ಹಾಗೆ ನಮ್ಮಲ್ಲಿ ನಾಲ್ಕು ಪ್ರಕರಣಗಳು ದಾಖಲಾಗಿ ನಾಲ್ಕು ಪ್ರಕರಣಗಳಲ್ಲಿ ಅವನು ಅರೆಸ್ಟ್ ಆಗಿದ್ದ. ಅವನು is a property offender, M O B criminal. Train Vishwamanava train, he was travelling towards Belgaum. ಈಗ ನಮ್ಮ ಮಾಹಿತಿ ಪ್ರಕಾರ ಅವನು ಇಲ್ಲಿ ಫಸ್ಟು ಇಲ್ಲಿಂದ ಬಸ್ ಸ್ಟಾಪಿಗೆ ಹೋಗ್ತಾನೆ. ಬಸ್ ಸ್ಟಾಪಿಂದ ಮೊದಲು ದಾವಣಗೆರೆ ಬಸ್ಸು ಹತ್ತಾನೆ, ಮತ್ತೆ ಇಳಿದಿದ್ದಾನೆ, ಮತ್ತೆ ಹಾವೇರಿಗೆ ಬಸ್ ಹತ್ತಿದ್ದಾನೆ. ಹಾವೇರಿಗೆ ಹೋಗಿ ಅಲ್ಲಿಂದ ಮೈಸೂರು ಹೋಗಿದ್ದೀನಿ ಅಂತ ಹೇಳಿ ಹೇಳ್ತಾನೆ, which has to be verified. ತಮ್ಮೆಲ್ಲರೂ ಗೊತ್ತಿರೋ ಹಾಗೆ ಅವನ ಹತ್ರ ಮೊಬೈಲ್ ಆಗಿ ಆಗಲಿ ಬೇರೆ ಯಾವುದು ಎಕ್ವಿಪ್ಮೆಂಟ್ ಇರಲಿಲ್ಲ. ಸೊ ಈಗ ಬರೀ ಅವನ ಸ್ಟೇಟ್ಮೆಂಟ್ ಮೇಲೆ ನಾವು ಏನು ನಂಬಕ್ಕಾಗೋದಿಲ್ಲ.
ಮೇಡಮ್, ಚಾಕು ಎಲ್ಲಿ?
ಅವಳು ಬ್ಲಾಕ್ ಮಾಡಿದ್ಲು ಹುಡುಗಿ ಅಂತ ಹೇಳಿ ಹೇಳ್ತಾ ಇದ್ದಾನೆ. ಆಮೇಲೆ ನಂದು ಪ್ರೀತಿ ಇತ್ತು ಅಂತ ಹೇಳಿ ಹೇಳ್ತಾ ಇದ್ದಾನೆ, which has to be verified. ಇದು ಅವನ ವರ್ಷನ್ನು. ಬಟ್ ನಾವು ಎಲ್ಲ ಆಯಾಮಗಳಲ್ಲಿ ತನಿಖೆ ಮಾಡಿ ಆಮೇಲೆ ನಿಮಗೆ ತಿಳಿಸ್ತೀವಿ. ಅವನು ಬ ಮೈಸೂರಲ್ಲಿ ಕಳೆದ ಆರು ತಿಂಗಳಿಂದ ಮೈಸೂರಲ್ಲಿ ಒಂದು ಬಾರ್ ಅಂಡ್ ರೆಸ್ಟೋರೆಂಟಲ್ಲಿ ಅವನು ಕೆಲಸ ಮಾಡ್ತಿದ್ದ ಅಂತ ಹೇಳಿ ನಮಗೆ ಗೊತ್ತಾಗಿದೆ. So we are collecting more information,
ಅಲ್ಲಿ ಸಂಪರ್ಕದಲ್ಲಿ ಇದ್ನ ಅವಳ ಜೊತೆಗೆ, ಅಲ್ಲಿ ಬಂದಿದ್ಲ ಅವಳು.
we will check. ನಾವು ಸಿ ಡಿ ಆರ್ಸ್ ತಗೊಂಡಿದ್ದೀವಿ, ಸೈಂಟಿಫಿಕ್ ಎವಿಡೆನ್ಸ್ ಮಾಡ್ತೀವಿ. ಇನ್ವೆಸ್ಟಿಗೇಷನ್ ಅಂತಂದ್ರೆ ಇನ್ನ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡೋದಿದೆ.
anjali ಅವನ ಜೊತೆಗಿದ್ದು ಸ್ವಲ್ಪ ದಿನ, ಎಂಟು ದಿನ ಆಗಿತ್ತು ಈಗ ಮನೆಗೆ ಬಂದಂತಾರೆ.
ಈಗ ಅರೆಸ್ಟ್ ಅಂತ ಏನ್ ತೋರಿಸಿಲ್ಲಲ್ಲ ಮೇಡಮ್.
ಅದನ್ನ ಏನಾದ್ರು ಹೇಳ್ತಾರೆ?
ಇಲ್ಲ, ನಾವು ಈಗ ಪೊಲೀಸ್ ವಶಕ್ಕೆ ತಗೊಂಡಿದ್ದೀವಿ ನಾವು. ಸೊ ನಮ್ಮ custody police custody only. But ಅವನು ಫಿಟ್ ಆದಮೇಲೆ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿ ಆಮೇಲೆ ಇನ್ವೆಸ್ಟಿಗೇಷನ್ಗೆ ಮತ್ತೆ ಕಸ್ಟಡಿಗೆ ತಗೋತೀವಿ.